ಹರಿ ಓಂ. ಹಾಂ ಅಕ್ಕ, ಆರಾಮಿದ್ಯಾ? ಮತ್ತು ಎಲ್ಲರೂ ಆರಾಮಿದ್ವಾ? ಅವ್ರ ಮನೇಲಿ? ಹಾಂ, ದೊಡ್ಡಪ್ಪನ ಮನೇಲಿ? ಹಾಂ, ಅದೇ ಭಾವನ ಮನೇಲಿ? ಹಾಂ, ಎಲ್ಲರೂ ಆರಾಮಿದ್ವಾ? ಹೌದೇ, ನಂಗೆ ಬರೋಕ್ಕಾಗಲ್ಲ. ನಿಮ್ಮ ಮನೇಲಿ ಸತ್ಯನಾರಾಯಣ ಕತೆ ಇತ್ತು, ನಂಗೆ ಬರೋಕ್ಕೆ ಆಗಲ್ಲ. ಎಂತಕ್ಕೆ ಅಂದರೆ ನಮ್ಗೆ ಅಮೆ ಬಂದಿತ್ತೆ. ಅಮೆ, ಆಮೆ ಅಲ್ಲದೆ ಮರತಿ, ಅಮೆ. ಹಾಂ, ಆಮೆ ಬಂದಿತ್ತೆ. ಆಮೆ ಅಂದರೆ ಎಂತ ಗೊತ್ತಾಗಲ್ಲ ನಿನಗೆ? ಗೊತ್ತಿಲ್ಲ ನಿನಗೆ? ಎಂತೂ ಅಲ್ಲದೆ ಈಗ ಮಕ್ಕಳು, ನಮ್ಮ ಮನೆ ಮಂದಿಲೆಲ್ಲ ಮಕ್ಕಳು ಹುಟ್ತವಲೆ, ಯಾರಿಗಾರು ಮಕ್ಕಳು ಹುಟ್ಟಿದ ತಕ್ಷಣವ ಹನ್ನೊಂದು ದಿವಸ ಹತ್ತು ದಿವಸ ಲೆಕ್ಕಕ್ಕೆ ಅಮೆ ಅಂತ ಹೇಳ್ತಾ, ಹನ್ನೊಂದನೇ ದಿನ ಶುದ್ಧ ಹೇಳ್ತಾ. ನಿಂಗೆ ಗೊತ್ತಿಲ್ಲ? ನಿಮ್ಮನೆಲ್ಲ ಆಚರಿಸ್ತ್ರಲ್ಲ ಹಂಗಾರೆ? ಹಾಂ, ಮತ್ತೆ ಎಂತ? ಮತ್ತೆ ವೃದ್ಧಿ ಅಂದರೆ ಎಂತ, ಮತ್ತೆ ಆಮೆ ಅಂದರೆ ಎಂತ? ಮತ್ತೆ ಒಂದೊಂದು ಸರಿ ಒಂದೊಂದು ಕಡೆ ಹೇಳ್ತಾ ಅಷ್ಟೇ ಅಪ್ಪ. ಒಂದೊಂದು ಕಡೆ ವೃದ್ಧಿ ಹೇಳ್ತಾ, ಒಂದೊಂದು ಕಡೆ ಆಮೆ ಹೇಳ್ತಾ ಅಷ್ಟೇ. ಹ್ಞೂ, ಅದೇ ಮಕ್ಕಳೆಲ್ಲ ಹುಟ್ಟಿ ಹೀಗೆ ಜನ ಆದರೆ ಅಂತ, ಅಂದರೆ ಹುಟ್ಟಿದರೆ ಆಮೆ ಅಂತ ಹೇಳ್ತಾ, ಇಲ್ಲ ನೀ ಹೇಳ್ತೀಯಲ್ಲ ಅದೆಂತ ವೃದ್ಧಿ, ಹಾಂ ವೃದ್ಧಿ ಅಂತ ಹೇಳ್ತಾ ಹಾಗೆ. ಹ್ಞೂ, ಅದೇಯಾ ಹಿಂಗೆ ಯಾರು ತೀರ್ಕೊಂಡ್ರೆ, ಸತ್ತೋದ್ರೆ ಯಾರ ಮನೇಲಾರು, ಅದರಿಂದ ಇದಾದರೆ ಸೂತ್ಕ ಅಂತ ಹೇಳ್ತಾ. ಅಂದರೆ ಸೂತಕ, ಸೂತ್ಕ ಬಂದೋಯ್ತೀಗ ನಮ್ಮ ಆಡುಭಾಷೆಲೆಲ್ಲ. ಹಾಂ, ಅದು ಸೇಮ್, ಅದು ಹತ್ತು ದಿನ, ಅದು ಹನ್ನೊಂದನೇ ದಿನ ಶುದ್ಧ ಹಾಗೆ. ಹಾಂ, ನಮ್ಮ ಅಲ್ಲಿ ಮನೆ ಮಂದಿಯವ್ರು ಯಾರೋ ಅವ್ರದ್ದು ಡೆಲಿವರಿ ಆಗಿತ್ತಾ, ಅದಕ್ಕೆ ನಾ ಆಮೆ ಬಂದಿತ್ತು ಮಾರೈತಿ, ಅದಕ್ಕೆ ಬರೋಕ್ಕಾಗಲ್ಲ. ಹ್ಞೂ, ಬಂದರೆ ಅಂತೂ ಇಲ್ಲ ಮಾರೈತಿ, ಎಂತಿಲ್ಲ. ಅದೇ ಹೊಸ್ಲು ಪೂ ಹೊಸ್ಲಿಗೆ ರಂಗೋಲಿ ಹಾಕಂಗಿಲ್ಲ, ಪೂಜೆ ಮಾಡೋಂಗಿಲ್ಲ, ಎಂತೂ ಇಲ್ಲ. ಪೂಜೆ ಪುನಸ್ಕಾರ ಎಲ್ಲ ಬಂದು. ಹ್ಞೂ, ಬೇಜಾರಾಗ್ತು. ದೇವ್ರಿಗೊಂದು ದೀಪ ಹಚ್ಚಂಗೂ ಇಲ್ಲ, ದೇವ್ರ ಒಂಚೂರು ಕೈ ಮುಗಿಯಂಗೂ ಇಲ್ಲ. ನಮಗೆಲ್ಲರಿಗೂ ಕುಂಕುಮ ಹಚ್ಚಿ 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 ರೂಢಿ ಅಲ್ಲ, ಈ ಕುಂಕುಮ ಹಚ್ಚಂಗೆ ಇಲ್ಲ, ಒಂಥರ ಬೇಜಾರಾಗ್ತಿತ್ತು. ಹಚ್ಚಿ ತಪ್ಪು ಅಂತಲ್ಲ, ನಮಗೆ ಒಂಥರ ಅಮೆ ಅಂತ ಇದು ದೇವ್ರ ಪ್ರಸಾದವಲ್ಲ ಹಚ್ಚಲಾಗ ಅಂತ ಬಂದೋಗಿತ್ತು. ಹ್ಞೂ, ಅದಕ್ಕೆ.
ಅದೇ ರಗಳಿಯೇ ಮಾರೈತಿ ದಿನಾನುವ. ಹಾಂ, ಅದೇ ಹೊಸ್ಲಿಗೆಲ್ಲ ಎಷ್ಟು ಚಂದ ರಂಗೋಲಿ ಹಾಕ್ಲಕ್ಕು ದಿನ, ನಮಗೂ ಒಂಚೂರು ಪಾಸಿಟಿವ್ನೆಸ್ ಬತ್ತು. ಇದು ಎಂತೂ ಇಲ್ಲ, ಒಂಥರ ನೆಗೆಟಿವ್ ಥಿಂಕೇ ಜಾಸ್ತಿ, ನೆಗೆಟಿವ್ನೆಸ್ಸೇ ಜಾಸ್ತಿ ಬರ್ತಾಯಿದ್ದು. ಎಂತ ಮಾಡೋದು ಹೇಳು? ಹ್ಞೂ, ಹೌದು. ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ ನಿಮ್ಮ ಮನೆದ ಕಾರ್ಯಕ್ರಮಕ್ಕೆ ಬರಲೇ ಹೇಳಿ. ಹಾಂ, ಆ ದೊಡ್ಡಪ್ಪನ ಮಗಳ ಆ ಮಗಳ ಮಗನ ಹೆಂಡತಿ ಬಂದಿದ್ಲಾ? ಹೌದಾ? ಅವಳು ನಾನು ಇಬ್ಬರು ಫ್ರೆಂಡು ಮಾರೈತಿ. ಯಾವಾಗ ಯಾವಾಗ ಅಂದರೆ ಡಿಗ್ರಿ ಓದತ್ತಿಗೆ. ಅವಳು ಸಿಕ್ತಾ ಮಾತಾಡೋಕೆ ಅವಳ ಹತ್ರವ ಅಂತ ಹೇಳ್ಕೊಂಡು ತುಂಬ ವಿಷಯ ಮಾತಾಡೋದಿತ್ತು ಅಂತ ಬಂದು ಅಂದ್ಕೊಂಡಿದ್ದೆ. ಆಸೆ ಎಲ್ಲ ನಿರಾಸೆ ಹೋಯ್ತು. ನಿಮ್ಮನೆಗೆ ಹೇಳ್ಕೊಂಡು ಹೊಸ ಸೀರೆ, ಹೊಸ ಹೊಸದೊಂದು ಸರ ಮಾಡಿಸ್ಕೊಂಡಿದ್ನೆ. ಆ ಸರ ಸಹಿತ ಹಾಕ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೆ. ಇದೊಂದು ಬಂತಾಮೆ. ಎಷ್ಟು ಬೇಜಾರತ್ ಗೊತ್ತಾ ನನಗೆ. ಮತ್ತು ಬೇಜಾರಾಗದೆ ಇರ್ತಾಳು. ನಿಂಗೆ ಎಲ್ಲ ಚಂದ ಚಂದ ರೇಷ್ಮೆ ಸೀರೆ ಉಟ್ಕೊಂಡು ಎಲ್ಲರ ಜೊತೆಗೂ ಹರಟೆ ಹೊಡಿತಾ ಇರ್ತಿ. ನಂಗೆ ಇಲ್ಲಿ ಒಬ್ಬಳೇ ಕೂತ್ಕೊಂಡು ನಂಗೆ ಆಮೆ ನಾ ಬತ್ನಲ್ಲಿ ಅಂದ್ರೆ ನನಗೂ ಬೇಜಾರಾಗ್ತಾನೆ. ನನ್ನ ಮನಸ್ಫೂರ್ತಿ ಅಲ್ಲೇ ಇತ್ತು ಗೊತ್ತಿದಾ? ನಿಮ್ಗೆ ಎಲ್ಲಿ ಗೊತ್ತಾಗ್ತು? ನಿಮ್ಗೆ ನಾನು ಯೋಚನೆ ಬರಲಿ ಅನ್ನ. ಹೆಂಗೋ ಅವಳಿಗೆ ಆಮೇಲೆ ಬತ್ಲಲ್ಲಿಯಲೆ ಆಮೇಲೆ ಬತ್ಲಲ್ಲಿಯಲೆ ಹೇಳ್ಕತ್ತಿದ್ರೇನೋ ಅಷ್ಟೆ. ನಂಗೆ ಮಾತ್ರ ಮನಸ್ಫೂರ್ತಿ ಅಲ್ಲೇ ಇತ್ತು. ಹಾಂ, ದೇಹ ಮಾತ್ರ ಇಲ್ಲಿತ್ತು ಅಷ್ಟೇಯ, ಮನಸ್ಸೆಲ್ಲ ಅಲ್ಲೇ ಹೋಗಿತ್ತು. ಹೌದು, ಹೊಸ ಸೀರೆ ತಗೊಂಡಿದ್ದೆ, ಹೊಸದೊಂದು ಸರ ಮಾಡಿಸ್ಕೊಂಡಿದ್ದೆ ಗೊತ್ತಾ, ಕಾಸಿನ ಸರ ಎಷ್ಟುದ್ದದು. ಅದನ್ನ ಹಾಕೊಂಬರೋಕ್ಕೂ ಮಾಡಿದ್ದೆ ನಿಮ್ಮ ಮನೆಗೆ. ನಿಮ್ಮ ಬದಿಯೆಲ್ಲವ ಸರ ಹಾಕ ಬಂದೇ ಸಹಿಯಲ್ಲ ಮಾತಾಡ್ಸೋದು. ನಾ ಅದು ಅದಕ್ಕೋಸ್ಕರ ಒಂದು ಸರ ಮಾಡಿಸ್ಕೊಂಡಿದ್ದೆ ಕಾರ್ಯಕ್ರಮ, ನಿಮ್ಮ ಬದಿಯೆಲ್ಲ ಕಾರ್ಯಕ್ರಮಕ್ಕೆ ಬರೋಕ್ಕೂ ಅಂತಲೇ ಹಾಕಿ ಮಾಡಿಸ್ಕೊಂಡಿದ್ದೆ. ಚಲೋ ಆಗಿತ್ತು ಗೊತ್ತಾ, ಎಷ್ಟು ಚೆಂದಾಗಿತ್ತು. ಹಾಂ, ಲಕ್ಷಗಟ್ಟಲೆ ಬಿತ್ತು. ಹ್ಞೂ, ಇವ್ರು ಬೈದು ಬೈದಿಟ್ಟ, ನಿಂಗೆ ಎಂತ ಕಷ್ಟ ಎಲ್ಲ ದುಡ್ಡಿನ ಸರ ಸುಮ್ಮನೆ ನಿಂಗೆ ಹೇರ್ಕೊಂಡ್ರೆ ಒಳ್ಳೆ ದೊಡ್ಡ ದೇವ್ರ ತ ಹೇರ್ಕೊಂಡಂಗೆ ಆಗ್ತು, ಆ ಥರ ಎಲ್ಲ ಬೇಡ ನಿಂಗೆ, ಎಂತಕ್ಕದಲ್ಲವ ನಿಂಗೆ ಅಂತ ಬೈದಿದ್ದ. ಆದರೂ ನಾನು ಹಠ ಮಾಡಿ ಎಂತೆಲ್ಲ ಮಾಡಿ ಅಂತೂ ಅದನ್ನು ಕಾಸಿನ ಸರ ಮಾಡಿಸ್ಕೊಂಡು ನಿಮ್ಮ ಮನೆಗೆ ಹಾಕ್ಕೊಂಬರೋ ಕೂಡ ಅಂದ್ಕೊಂಡಿದ್ದೆ ಗೊತ್ತಾ. ನಿಮ್ಮನೆ ಕಾರ್ಯಕ್ರಮಕ್ಕೆ ಓಪನ್ ಮಾಡೋಕ್ಕೂ ಮಾಡಿದ್ದೆ ನಾನು. ಎಂತ ಮಾಡೋಣ, ಹಾಗೆ ಇದ್ದದ್ದು. ಈ ಶ್ರಾವಣ ಮಾಸಕ್ಕಾರು ಹಾಕ್ಕೊಳಕ್ಕೆ. ಹ್ಞೂ, ವರಮಹಾಲಕ್ಷ್ಮಿ ವ್ರತ ಬತ್ತಲ್ಲ, ಪೂಜೆ ಮಾಡೋಕ್ಕಲ್ಲ, ಆವಾಗ್ಲಾರು ದೇವ್ರಿಗೆ ಹಾಕ್ಕೊಂಡು ಹಾಕಕ್ಕು. ಹ್ಞೂ, ಈಗಂತೂ ಆಮೇಲೆ ಬಂದು ಬರೋಕ್ಕೂ ಆಗಲ್ಲ, ಹೊಸ ಸೀರೆ ಉಟ್ಕೊಳ್ಳೋಕ್ಕೂ ಆಗಲ್ಲ, ಸರ ಹಾಕೋಕ್ಕೂ ಆಗಲ್ಲ, ಬೇಜಾರು.
ಶುದ್ಧ ಹಬ್ಬದ ಅಂದ್ರೆ ಅಷ್ಟು ಸುಲಭಕ್ಕಿದ್ದು ಮಾಡಿದ್ಯಾ? ಪಂಚಗವ್ಯ ತಗೊಳಕ್ಕೋ ಮತ್ತೆ ಅಲ್ದ ಪಂಚಗವ್ಯ ತಗೊಳಕ್ಕೂ ಬೇರೆ. ಅದು ಅಲ್ದೆಯ ಎಂತ ಅಂದರೆ ಮತ್ತೆ ಬೇರೆ ಪಂಚಗವ್ಯ ತಗೊಂಡು ಬೆಡ್ಶೀಟೆಲ್ಲ ಒಗೆದು ಮನೆಯೆಲ್ಲ ಕ್ಲೀನ್ ಮಾಡಿ ಎಷ್ಟು ಕೆಲಸ ಇರ್ತು ಗೊತ್ತಿದಾ? ನಿಮ್ಮ ಬದಿ ಅಷ್ಟೆಲ್ಲ ಮಾಡ್ತಾರಲ್ಲಿ ಮತ್ತೆ? ಓ, ನೀವು ಅಷ್ಟೇ ಪಂಚಗವ್ಯ ತಗೊಬಂದು ಚುಮ್ಸ್ಬಿಟ್ರೆ ಮುಗೀತಾ? ಅಯ್ಯೋ, ನಮ್ಗೆ ಹಂಗಲ್ಲ, ಬೆಡ್ಶೀಟ್ ಅಷ್ಟು ಒಗಿಯೋಕು, ಅಯ್ಯೋ ದಿನ ಉಪಯೋಗಿಸಿದಷ್ಟು ಪಾತ್ರೆ ತೊಳಿಯೋಕು, ಅಷ್ಟೂ ಬಟ್ಟೆ ತೊಳ್ಕೊಳಕ್ಕು, ಗಾಡ್ರಲ್ಲಿರೋ ಒಂದು ಬಟ್ಟೆ ಒಂದು ಬಿಟ್ಟು. ಹ್ಞೂ ಹೌದು, ಮತ್ತೆ ಎಷ್ಟು ಕೆಲಸ ಇರ್ತು ನಿಮಗೆ ಅಂತ. ನಿಮಗೆ ಚಾನ್ಸು ಮರಕ್ಕೆ. ಎಂತ ಮಾಡಿದ್ದಿ ಮತ್ತೆ ಕಾರ್ಯಕ್ರಮಕ್ಕೆ ಹಂಗಾರೆ? ನಂಗೊಂಚೂರು ಕೊಟ್ಟು ಕಳ್ಸಲ್ಲ ಮರತಿ ತೊಂಗಿ ಹೇಳಿ, ಅಷ್ಟೆಲ್ಲ ಮಾಡಿದ್ದಿ ಹೇಳಿ. ನೆನಪೇ ಆಗಲ್ಲ ನಾನು ನಿನಗೆ. ಸ್ವಲ್ಪ ಜಾಸ್ತಿನಾರು ಎಂತಾರು ಹಾಕಿ ಅಮ್ಮನ ಕೈಲಾರು ಕೊಟ್ಟು ಕಳ್ಸಿದ್ರೆ ಅಮ್ಮಾರು ಕೊಡ್ತಿದ್ಲಪ್ಪ ನನಗೆ. ನಿಂಗೆ ಅದೇ ಹೇಳಿದ್ನಲ್ಲ, ನಿಂಗೆ ನನ್ನ ನೆನಪೇ ಇಲ್ಲ. ನಾ ಬರದೇ ಇದ್ದರೆ ಒಳ್ಳೇದಿತ್ತು ಅಂತೇನೆ. ಯಾಕೆಂದರೆ ನಾನು ದೊಡ್ಡ ಕಾಸಿನ ಸರ ಹಾಕೊಬತ್ತೀಯಲ್ಲ, ನನ್ನೇ ನೋಡಿ ತಳ್ಕೊಂಡು ನಿಂಗೆ ಹೊಟ್ಟೆ ಕಿಚ್ಚಾಗಿತ್ತೇನ ಅಲ್ದ ಆಗದೆ ಅಂತ ಮತ್ತೆ. ಹ್ಞೂ, ನಾ ಬೇರೆ ನಿಂಗೆ ಮೊದಲೇ ಹೇಳಿದ್ನಾ, ಓ ಕೊನೆಗೆ ಕಾಸಿನ ಸರ ಹಾಕೊ ಬಂದ್ಬಿಡ್ತಾನೆ, ನಿಂಗೂ ಮತ್ತೆ ಇದಾಗ್ತಿತ್ತೇನೋ. ಹ್ಞೂ ಮತ್ತೆ ಎಂತ ಅಡುಗೆ ಮಾಡಿದ್ದಿ? ನಾವು ಮಾಡೋಕ್ಕೂ ಎಂತ ಅಂತ ನೋಡೋಕ್ಕೆ. ಹಾಂ, ಈಗ ಮಳೆ ಬಿಟ್ಟಿದೆ ಒಂಚೂರು. ಹಾಂ, ಅದಕ್ಕೆ ಎಂತ ನೋಡೋಕ್ಕೂ. ಹಾಂ, ಸೌತೆಕಾಯಿ ಆಯ್ದಾ ಸುಮಾರು, ಸೌತೆಕಾಯಿದು ಸುಮಾರೆಲ್ಲ ಆಗಿ ಆಗಿ ಕೊಳ್ತೋಗ್ಬಿಟ್ಟಿದ್ದು. ಅದಕ್ಕೆ ಹಣ್ಣು ಹುಳಿ ಮಾಡೋಣ ಮಾಡಿದ್ದೆ. ನಿಂಗೆ ಗೊತ್ತಿಲ್ಲ ಹಣ್ಣು ಹುಳಿ ಅಂದರೆ? ಹಾಂ, ಸಿಹಿ ಹುಳಿ ಹೇಳ್ತೆ ನಿಮ್ಮ ಕಡೆ ಎಲ್ಲ, ಮುದ್ದು ಹುಳಿ ಹೇಳ್ತವಲ್ಲ ಹಾಗೆ ಇಲ್ಲಿ ಹಣ್ಣು ಸುಟ್ಟು ಹುಳಿ ಹೇಳ್ತೆ. ಹಾಂ, ಅದೇ. ಓ, ನೀನು ಅಡುಗೆ ಎಲ್ಲ ಕೂತಿದ್ದೆ ಹಂಗಾರೆ. ಸರಿ ಅಕ್ಕ, ನಾ ಬತ್ನೆ ಆತಾ. ಹಾಂ, ನಿಂಗೆ ಗೊತ್ತಾತಲ್ಲ ನನ್ನ ಕತೆ ಎಲ್ಲವ. ಹರಿ ಓಂ, ನಮಸ್ತೆ. ನೀವಿಷ್ಟು ಲಾ ಲಾಂಗ್ ವಿಡಿಯೋ ನೋಡಿದ್ರಿ ಅಲ್ವಾ? ಸೊ ನಿಮಗೆ ಈ ಲಾಂಗ್ ವಿಡಿಯೋದಲ್ಲಿ ನಿಮಗೆ ಏನೇನು ವಿಷಯ ಗೊತ್ತಾಯಿತು, ಏನೇನು ಮಾಹಿತಿ ಸಿಕ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಆಯಿತಾ. ಹೊಸಬರು ಯಾರೇ ಆಗಿದ್ರು ಸಹಿತ ಸಬ್ಸ್ಕ್ರೈಬ್ ಆಗಿ ಹಾಗೂ ಒಂದು ಲೈಕ್ ಕೊಡಿ. ಧನ್ಯವಾದಗಳು.